ಹಾಯ್ ಮಾತೆರ್ಲ ನಮಸ್ಕಾರ, karavali kitchen and vlog YouTube ಚಾನಲ್ಗೆ ಮಾತೆರ್ಲ ಸ್ವಾಗತ. ಇನಿ ಡೇ ಫೋರ್, ನವರಾತ್ರಿದ ನಾಲ್ಕನೇ ದಿನ. ಇನಿ ಈ ಟಾಪ್ಸ್ ಮುರಣಿ ಒಂಜಿ ರಡ್ಡಿಗೆ ತೊಂಡೆ ಐತೆ, ಮುರಣಿ ಒಂಜಿ ಪಾಡಿ ಅಂದ್ ಇನ್ನಿತೆ ಪಾಡೊಂದುಲ್ಲೆ. ತುಲೆ ಏತ್ ಪುರ್ಲು. ನಾನು ಫಿಟ್ಟಿಂಗ್ ಪೂರ ಕರೆಕ್ಟ್ ದಾಲ ಮಲ್ದಿಜಿ, ಮೀಡಿಯಮ್ ಸೈಜ್ಗೆ ತಂದಿನಿ. ಮಸ್ತ್ ಲಾಯ್ಕ್ ಉಂಡು, ಕರೆಕ್ಟ್ ಫಿಟ್ಟಿಂಗ್ ಪೂರ ಕರೆಕ್ಟ್ ಆಪುಂಡು. ಇತ್ತ ಲಿಂಕ್ ನಾನು ಪಾಡ್ದೆ ಕೋಡೆದ ಡಿಸ್ಕ್ರಿಪ್ಷನ್ ಬಾಕ್ಸ್, ಖಂಡಿತ ಚೆಕ್ ಮಲ್ಪಲೆ ಬೋಡಂಡ. ಓಕೆ, ಇತ್ತೆ ಎಂಕುಲು ದೂರ ಪಿದಾಡ್ದ ಪಂಡ ಮೇರ್ನ ಕುಟುಂಬದ ಇಲ್ಲಲ್ಲ ಇನ್ನಿ ಕುರಲ್ ಪಾಡ್ರೆ. ಸೊ ಅಂಚಾದ ಎಂಕುಲು ಪಿದಾಡ್ದ. ಹಬ್ಬಿ ಬೊಕ್ಕ ಬರ್ಪೆರಿಗೆ. ಅಂಚದ ಇನಿ ಬೇಲೆ ಉಂಡತೆ. ಸೊ ಅಂಚದ ನಮ್ಮ ಬೇಗ ಪೋಡಾಪುಂಡು. ಕುಟುಂಬ ಪಂಡ ಎನ್ನ ಕುಟುಂಬ ಬೇತೆ, ಅರ್ನ ಕುಟುಂಬ ಬೇತೆ ಅತ್ತು ಒಂಜೆ ಪಂಡ ಎನ್ನ ಕುಟುಂಬಗೆ ಎಂಕ್ ಖಂಡಿತ ಪೋರೆ ಆಪುಜಿ, ಕೇರಳ ಅವು ದೂರ ಉಂಡು. ಅಂಚ ಅದು ಮೇರ್ನ ಕುಟುಂಬಗ್ ಅಂಡ್ಲ ಪೋದು ಒಂಚೂರು ಸೇವೆ ಮಲ್ತನ್ನ ನಮಕ್ ಎಡ್ಡೆ ಆಪುಂಡು. ದೈವ ದೇವೆರ್ ನಂಬಿನಕ್ಲೆನ್ ಏಪಲ ಕೈ ಬಿಡ್ಪುಜೆರ್, ಅವು ಎನ್ನ ನಂಬಿಕೆ ನಿಜ. ಹಾಂ, ನಿಜವಾದ ಏಪಲ ಕೈ ಬಿಡ್ಪುಜೆರ್. ಅಂಚಾದ್ ಅರ್ನ ಕುಟುಂಬಗೆ ಯಾಂದಾಯ ಪೋಡು ಪನ್ಪಿನ ಎಂಕ್ ಫೀಲ್ ಇಜ್ಜಿ. ಅರ್ನ ಕುಟುಂಬ ಒಂಜೆ, ಎನ್ನ ಕುಟುಂಬಲ ಒಂಜೆ. ಖುಷಿ ಆಪುಂಡು ಒಂಜಿ ಕುಟುಂಬದ ಇಲ್ಲಡೆ ಪೋದು ಒಂಜಿ ಬೇಲೆ ಪೂರ ಮಲ್ಪುನಗ ಮಾತೆರ್ಲ ಒಟ್ಟಿಗೆ ಸೇರ್ದು. ಅವು ಏಪ ಏರೆಗ್ಲ ತಿಕ್ಕುಜಿ. ಅಂಚಾದ್ ಆಯ್ನಾತ್ ನಮ್ಮ ನಮ್ಮ ಕುಟುಂಬ ಪೋದು ಬೇಲೆ ಮಲ್ಪೊಡು. ಅಂಚಾದ್ yanla ಬಾಲೆಲ ಪಿದಾಡ್ದೆ ಪಿದಾಡ್ದ. ಓಹ್, ಪಡ್ಲೆ ಪಡ್ಲೆ. ಬೊಕ್ಕ ಹಬ್ಬಿ ಮಧ್ಯಾಹ್ನ ಬರ್ಪೇರಿಗೆ, ಯಾರೆಗ್ ಬಾಡಿಗೆ ಪೂರ ಉಂಡಾತಿತ್ತೆ ಸೀಸನ್ ಅತ್ತೆ. ಸೊ ಅಂಚಾದ್ ಬೊಕ್ಕ ಅಲ್ಪ ಅತ್ತಿಗೆ ಬರ್ಪೇರು, ಒಟ್ಟಿಗೆ ಎಂಕುಲು ಪೋಪಿನಿ. ಬಸ್ಸಟೇ ಪೋಡಾಯೆ. ಹಾಂ ಹಾಂ ಆಂಡ ರಿಕ್ಷಾಡ್ ಉಡ್ಪೇರಿ ಜನ ಬಸ್ಸಿಟ್ಟು ಪೋಪಿನಿ. ಓಲಿತ್ತಂದು ಹಾಂ ಅವು ಗೊತ್ತು ಜಂಕ್. ಓಕೆ, ಮತ್ತೆ ಹುಷಾರಿಜ್ಜೆ, ಶೀತ ಆತಂಡು ಬೊಕ್ಕ ಅಂತೆ ಜ್ವರ ಬತ್ತಿಲ್ಲ ಕಾಪುನು. ಅಂಚ ಪೂನಗನೆ ಮರ್ದಿಗೆ ಪೋಯಿಂದು ತೂಕ ಏನಾಪುಂಡು ಬಂದು. ಕೋಡೆ ಎಂಕ್ ವ್ಲಾಗ್ ಮಲ್ಪರೆ ಆಯ್ಜಿ, ಮುಂಡ್ಕೂರು ದೇವಸ್ಥಾನ ಪೋದಿತ್ತ. ಎಂಕ ಸಬ್ಸ್ಕ್ರೈಬರ್ ಪ್ರತಿಕ್ಕೇರೆ ಪಾತಾರೆ ಹೇಗ ಹನ. ಫಸ್ಟ್ಗೆ ಎಂಕುಲು ಮರ್ದು ದಡೆ ಪೋಯ. ಮರ್ದು ದೆತ್ತೊಂಜಿನಿಗ್ ಬೇಲೆ ಮಲ್ಪೆರ್ಲ ಆವಂದು, ಐಕೋಸ್ಕರ ಎಂಕುಲು ಫಸ್ಟ್ ಮರ್ದು ದಡೆ ಪೋದು ಬೊಕ್ಕ ಎಂಕುಲು ಕುಟುಂಬದಿಲ್ಲ ಪೋಪ. ಓಕೆ, ಫೈನಲಿ ಯಾನ್ ಮಾತ್ರೆಗೆ ತೊಂಡೆ. ಬಿ ಪಿ ಒಂಚೂರು ಕಮ್ಮಿ ಉಂಡುಗೆ. ಅಂಚ ಸರಿ ನೀರು ಪರ್ರೆ ಪಂಡೇರು. ನೀರು ದೇಹ ನಿಜವಾದ ಕಮ್ಮಿ ಆಪುಂಡು. ಎಂಕ್ ನೀರು ಪರ್ರೆ ಟೈಮ್ ಅತ್ತು, ಎಂಕ್ ನೆನಪೇ ಆಪುಜಿ ನೀರು ಪರಿಯರೆ. ಒಂಜಿ ವಿಚಿತ್ರವಲ್ಲ. ನನ್ನ ಹಸ್ಬೆಂಡ್ ಏಪಲ್ ಪನೊಂದು ನೀರು ಪರು ನೀರು ಪರ್ರೆ ಪಂದ್. ಎಂಕ್ ನೀರು ಪರ್ರೆ ನೆನಪೇ ಆಪುಜಿ. ಒಣಸಾನಾಗಲ ಯಾನ್ ಕಮ್ಮಿ ನೀರು ಬರ್ಪಿನಿ. ಓಕೆ, ಆಯ್ತು. ಅತ್ತಿಗೆ ಓಲೇರ ಗೊತ್ತುಜಿ, ಫೋನ್ ಮಲ್ಪುಗ. ಅತ್ತಿಗೆ ಬೆಳ್ಮನ್ ಪೇಟೆ ಬರ್ರೆ ಬಂತೇನೆ. ಮುಲ್ಪ ಬಸ್ಸಿಟ್ಟು ಬತ್ತದ ಜತ್ತದೀತೆ ನಡ್ತಾ ಪೋಂದುಲ್ಲ.
ಎಂಕ್ ಯಾನ್ ಇನಿ ಬರ್ಪಿನೆಟ್ ಇಜ್ಜಾನ್, ಎಂಕ್ ದಾಲ ತಿರೊಂದಿಜ್ಜಾನ್ ಇಂಚ. ಓಕೆ, ಪುಯ್ ದೂರ ಉಂಟಲಿ, ದೂರ ಉಂಟಲಿ. ಚಿನ್ನ ರಂಜಿ ಚಳಿ ಪುಲಿ ಎವೇ ಸ್ಟೈಲ್ ಅಮ್ಮೇರೆ ಅತ್ತ ಉಂಟು ಅಮೇರ್ಲಾಕನೆ. ಬಲ್ಬೆರಲ್ಲಿ ಬಲ್ಬೆರಲ್ಲಿ ರೋಡ್ ರೋಡ್ ಮೆಲ್ಲ ಬೋಡು. ಅವ್ಳು ರಡ್ಡು ತುಲೆ ಗಂಟನಾಗ್ಲು ಎದುರು ಬಂದಿಲ್ಲ ಮುಲ್ ಗಂಟನ ಜಾಸ್ತಿ. ಏಯ್ ಮೆಲ್ಲ ಪುಲೆ ಬರಿಟ್ಟು.
ಎಂಕುಲು ರೀಚ್ ಆನಗ ಮುಲ್ಪ ಇಲ್ಲ್ ದಿಂಜಾದ್ ಪೂರ ಆತುಂಡು. ಸೊ ಅಂಚಾದ್ ಕೈ ಮುಗ್ಗಿ ಎಂಕುಲು ಕೈ ಮುಗಿದ್ ಈನ ಪೂರ ಬೇಲೆ ಉಂಡು ಪೂರ ಸೇರ್ದ್ ಒಟ್ಟಿಗೆ ಸೇರ್ದ್ ಎಂಕುಲು ಮಲ್ತ. ನಮ್ಮ ಇಲ್ಲಲ್ ಅಡಿಗೆ ಮಲ್ಪುನ ಬೇತೆ ಬೊಕ್ಕ ಮಾತೆರ್ಲ ಒಟ್ಟುಗು ಸೇರ್ದ್ ಅಡಿಗೆ ಮಲ್ಪುನ ಬೇತೆ ಪಂಡ ಒಂಜಿ ಕುಟುಂಬದ ಇಲ್ಲಲ್. ನಮ್ಮ ಇಲ್ಲಲ್ ಪಂಡ ನಮಕ್ ಈತ್ ಐಟಮ್ ಮಲ್ಪೊಡು ಪನ್ಪಿನ ಒಂಜಿ ಉಂದು ಇಪ್ಪುಂಡು. ಪಂಡ ಐತ ಏಲ್ ಐಟಮ್ ಒರ್ಂಬ ಐಟಮ್ ಅಂದ್. ಕುಟುಂಬದ ಇಲ್ಲಲ್ ಲೆಕ್ಕ ತಿಕ್ಕುಜಿ ದಾದ ಪಂಡ ಒರಿ ಒರಿ ಒಂಜೊಂಜಿ ಐಟಮ್ ಮಲ್ಪುನಗ ಅವು ಜಾಸ್ತಿ ಆಪಿನತ್ತಂದೆ ಕಮ್ಮಿ ಆಪುಜಿ. ಅಂಚಾದ್ ಲಾಸ್ಟಿಗ್ ಫೈನಲಿ ಎಂಕುಲು ಕರೆಕ್ಟ್ ಪೂರ ಡಿಸಿಷನ್ ಮಲ್ತ ಈತ್ ಐಟಮ್ ಪಂದ್. ಅಂಚಾದ್ ಪೂರಕ್ಲ ಮೂರೊಂದುಲ್ಲೆರ್. ಖುಷಿ ಆಪುಂಡು. ಎಂಕಲ್ನ ಕುಟುಂಬಲ ಮುಟ್ಟ ಇತ್ತುದುಂಡ ಖಂಡಿತ ಯಾನ್ ಪೋತುವೆ. ಮಸ್ತ್ ದೂರ ಅಂಚಾದ್ ಎಂಕ್ಲೆಗ್ ಪೋರೆ ಆಪುಜಿ. ಭೂತಗೊಂಜಿ ಕುಟುಂಬದ ಭೂತೊಗಿತ್ತಂಡ ನಮ ಪೋಪ, ಬಟ್ ಐರ್ದ್ ಬೊಕ್ಕ ಎಂಕ್ಲೆಗ್ ವಾ ನೆಕ್ಲ ಪೋರೆ ಆಪುಜಿ ಪಂಡ ದೂರ ಉಪ್ಪುಂಡು. ಎಂಕುಲು ಕಾ ಬೇಲೆಗಂದು ಪೋರೆ ಕಷ್ಟ ಆಪುಂಡು. ದಾಯೆ ಪಂಡ ಎಂಕುಲು ಮುಲ್ಪರ್ದ್ ಕುಲ್ದು ಅಡೆಗ್ ಎತ್ತುನಗನೆ ಮಧ್ಯಾಹ್ನ ಆಪುಂಡು, ವನಸುಗು ಟೈಮ್ ಆಪುಂಡು. ಅಂಚಾದ್ ಬೇಲೆಗಂದೇ ಪೋರೆ ಆಪುಜಿ. ಪೋಪ ಪೋಪುಜಿಂದ್ ಇಜ್ಜಿ. ನಮ್ಮ ಕುಟುಂಬದ ಇಲ್ಲಗ್ ನಮ ಪೋಂದು ಬತ್ತಂಡ ದೈವ ದೇವೆರ್ ನಮನ್ ಏಪಲ ಕೈ ಬುಡ್ಪುಜೆರ್. ಅಂಚ ಇತ್ತೆ ಫೈನಲ್ ಆದ್ ನಮ ಮುಲ್ಪ ಪೂರ ಅಡಿಗೆ ಆದ್ ಬಾಜನ ದೆಕ್ಕೊಂದುಲ್ಲೆ ಯಾನ್, ಅತ್ತಿಗೆ ಕ್ಲೀನ್ ಮಲ್ತೊಂದುಲ್ಲೆರ್. ಪಿದಯ್ಡ್ಲ ಒಣಸ್ ನುಪ್ಪು ಬೇಯ್ತೊಂದುಂಡು ಬೊಕ್ಕ ಪಾಯಸ ರೆಡಿ ಆವೊಂದುಂಡು. ಏತ್ ಪೂರ ಐಟಮ್ ರೆಡಿ ಆಂಡ್ ಯಾನ್ ನಿಕ್ಲೆಗ್ ಶೇರ್ ಮಲ್ಪುವೆ.
ಅಕ್ಕ ಕಿಚನ್ ರೂಮನ್ ಪೂರ ಕ್ಲೀನ್ ಮಲ್ತೆರ್. ಯಾನ್ ಮುಲ್ಪ ಪಿದಯಿ ಪೂರ ಅರ್ತೊಂದುಲ್ಲೆ. ನನ ಒಣಸ್ದ ಟೈಮ್ ಆಂಡ್. ಸೊ ಅಂಚಾದ್ ಇತ್ತೆ ಮಸ್ತ್ ಜೋಕುಲು ಅಂಚ ಇಂಚ ನಲ್ದಿನ ಧೂಳು ಪೂರ ಇತ್ತುಂಡು. ಸೊ ಅಂಚಾದ್ ಯಾನ್ ಮುಲ್ಪ ಅಡ್ತೊಂದುಲ್ಲೆ. ಮಾತೆರ್ಲ ಒಟ್ಟುಗು ಸೇರ್ದ್ ಬೇಲೆ ಮಲ್ತುಂಡ ಆ ಬೇಲೆ ಎಂಚ ಆಪುಂಡು ಪಂದ್ ಅವು ಎನ್ನೆರ್ನೆ ಸಾಧ್ಯ ಇಜ್ಜಿ. ಅಂಚಾದ್ ಎಂಚ ಎಂಕುಲು ಒಂಜಿ ಪತ್ತರೆಗ್ ಮುಲ್ಪರ್ದ್ ಇತ್ತದ ಹನ್ನೆರಡು ಒಂದು ಗಂಟೆ ಆನಗ ನಮ್ಮ ಪೂರ ಬೇಲೆಲ್ಲ ಫಿನಿಶ್ ಆತುಂಡು. ಮುಲ್ಪ ಅಡಿಗೆಲ್ಲ ರೆಡಿ ಆತುಂಡು. ಯಾನ್ ದಾದ ಪೂರ ರೆಡಿ ಆತುಂಡು ಶೇರ್ ಮಲ್ಪುವೆ. ಉಂದು ಸೇವುಲ ಪತ್ಪೆಲ ಅಂಬಡೆ ಪಾಡ್ದಿನ ಪುಳಿ ಮುಂಚಿ. ಉಂದು ತೌತೆ ಬಟಾಟೆ ಪೂರ ನುರ್ಗೆ ಪೂರ ಪಾಡ್ದಿನ ಕೊದ್ದೆಲ್, ಪೀರೆ ಉಪ್ಪು ಕರಿ. ಉಂದು ಬೆಂಡೆಲ ಅಂಬಡೆಲ ಉಪ್ಪು ಕರಿ. ಉಂದು ಉಪ್ಪಡ್ ಪಚ್ಚಿರ್, ಪಾಯಸ, ಪತ್ರಡ್ಡೆ, ತಿಮರೆ ಚಟ್ನಿ, ತೆಕ್ಕರೆ ತಲ್ಲಿ. ಸುರುಕಾದ್ ನಮ್ಮ ಕುಟುಂಬದ ಹಿರಿಯರಿಗೆ ಬಲಸುದಾದ್ ಮಾತ ಅಕುಲು ತಿಂದಾಯಿ ಬೊಕ್ಕ ಎಂಕುಲು ನಮ್ಮ ಒಣಸ್ ಮಲ್ಪಿನ ಒಂಜಿ ಪದ್ಧತಿ ಕ್ರಮ ತುಳುನಾಡುಡುಂಡು. ಅಂಚಾದ್ ಅವೇ ಕ್ರಮಟ್ ನಮ ಅಕ್ಲೆ ನಮ್ಮ ಹಿರಿಯಕ್ಲೆಗ್ ಬಲಸುದು ನಮ ಬೊಕ್ಕ ಮಾತೆರ್ಲ ಕುಲಿಯೆರ್ ಒಣಸುಗು. ಎಂಕುಲು ಬಳಸೊಂದುಲ್ಲ ಒರಿನಕುಲು. ನನ ಎಂಕುಲ್ಲ ಒಣಸ್ ಮಲ್ಪುನು. ಒಣಸ್ ಮಲ್ತುದು ಎಂಕ್ಲೆಗ್ ಸಡನ್ಲಿ ಬರಿಯೆರೆ ಆಪುಜಿ, ದಾಯೆ ಪಂಡ ಅಲ್ಪ ಕ್ಲೀನ್ ಪೂರ ಮಲ್ಪೊಡು. ಸೊ ಅಂಚಾದ್ ಎನ್ನ ಹಸ್ಬೆಂಡ್ ಪೋಯೆರ್. ಎಂಕುಲು ಕ್ಲೀನ್ ಮಲ್ತಾದ್ ಬೊಕ್ಕ ಅಣ್ಣೆ ಬತ್ತೆರ್ ಲೆತೊಂದು ಪೋಯೆರೆ. ಸೊ ಅಣ್ಣನೊಟ್ಟಿಗೆ ಎಂಕುಲು ಬೊಕ್ಕ ಪೋಯ. ಈ ವ್ಲಾಗ್ ನಾನು ಬಯ್ಯಡ್ ಬೊಕ್ಕ ಕಂಟಿನ್ಯೂ ಮಲ್ತೊಂದುಲ್ಲೆ.
ಹಾಯ್, ಡೀಸೆಲ್ ತಂದ್ರ ಎಂತದ ನೀನು? ಆಲ್ ಪಡ್ದುಲ ಉಂಡತ್ತ. ಈ ತೆಂಗುಲು ಗೋಬಿ ತಿನ್ನೊಂದುಲ್ಲ, ಗೋಬಿ ಕಂತೀರು. ಹಾ, ಎಂಜ ಏನ ಗೋಬಿ ಗೋಬಿ ಗೋಬಿ. ಓಕೆ ಅಪ್ಪು, ಸ್ಪೂನ್ ಕಣ ಪೂಜಾರೇರು ಎಕ್ಕುಡಾ. ಆಹಾ, ಅಭಿ ಕಮ್, ಬಲೆ ಮಗ, ಬಲೆ ಬಲೆ, ಒಟ್ಟಿಗೆ ತಿನ್ಕತ ಬಲೆ ಪ್ಲೀಸ್. ಒಂಜಾಂಡ್ಲ ತಿನ್ನೋಡು. ಇಂದಾ ಬಾ, ನೆಕ್ ಪಡೋಡೆ ಗನ್. ಅಭಿ ಚೂರು ಟೇಸ್ಟ್ ತುಲೆ ಅಪ್ಪುಜಿಯಾ ಎಪ್ಪಿಯಾ ಅಭಿ ಎಂಬಾಯಿ ಕೊರ್ಪೆ ಬಲೆ ಪ್ಲೀಸ್ ಕಣೋ.
ಒಲ್ ತಲ್ತರ್ದು ಕಂತಿನ ಕೊಡ ತಲ್ತರ್ದು. Thank you, bye. Abhi ಏತಂಟೆ ಗಿನಿ? ಹಾಂ, ಓಕೆ. ಹಬ್ಬಿ ಪಪ್ಪ ಬನ್ನಗನ್ನಯ್ಯ ತಿನಿಯಾ. ಒಂದು ಗೋಬಿ ಕಂತೀರು. ಬೊಕ ಹೋಟೆಲ್ಡ್ ಪೋದು ತಿಂಡನೆ ರುಚಿ ಜಾಸ್ತಿ, ಇಲ್ಲಲ್ ಕಂತಡ ಹೊಟ್ಟೆ ರುಚಿ ಜಾಸ್ತಿ ಇಜ್ಜಿ. ಪಂಡ ಹೋಟೆಲ್ ಕಂತಂಡ ಹೋಟೆಲ್ ತಿಂಡ ಬೆಚ್ಚಪ್ಪುಂಡು, ಟೇಸ್ಟ್ ಜಾಸ್ತಿ ಆಪುಂಡು. ಇಲ್ಲಡೆ ಕಂತಂಡ ಒಂತೆ ಚೌಲಿ ಆಪುಂಡು, ಒಂದು ಚೂರು ಚೌಲಿ ಆಪುಂಡು. ಸೂಪರ್ ಏನಪ್ಪ? ಸೂಪರ್ ಉಂಡೆ ಬಾಬಾ. ಹಾಯ್ ಮಾತೆರ್ಗ್ಲ. ದೀಪ ಪುರ ದೀದ್ ಭಜನೆ ಪುರ ಆಂಡ್. ಮೇರ್ನ ಕುಟುಂಬದವ್ಲು ಕೊರಲ್ ಪಾಡ್ರೆತ್ತನ ನಿಕುಲು ತೂಯರ್. ಮಧ್ಯಾಹ್ನ ಏನ ಮಧ್ಯಾಹ್ನ ಮಧ್ಯಾಹ್ನ ಒಣಸಾದ್ ಮೂಜಿ ಗಂಟೆ ಆತನ ಬಾಜನ ಪೂರ ದಿಕ್ಕದೆ ಬತ್ತೀನಿ ಎಂಕುಲು. ಪಂಡ ನಮ್ಮ ಮಾ ಬೇಲೆಗ್ ಮಾತ್ರ ಸೇರುವ, ಬಾಜನಕ್ಕೆಲ್ಲ ಲಾಸ್ಟ್ ಏರ್ಲ ಒರಿಯುಜೆರ್. ಐಕೋಸ್ಕರ ಯಾನ್ ಅತ್ತಿಗೆಲ್ಲ ಉಂತುದು ಬಾಜನ ಪೂರ ದಿಕ್ಕುದು ಬೊಕ್ಕ ಒರಿನ ಪೂರ ಪತಾತ. ಪಂಡ ಇಂಜ ಗೊತ್ತುಂಡೆ, ನಮ್ಮ ವೇಸ್ಟ್ ಮಲ್ಪರೆ ಬಲ್ಲಿ. ಪಂಡ ಅವ್ಲು ಒಂತ ಸುಮಾರು ನುಪ್ಪು ಅಂತುಂಡತೆ, ನೂದು ಜನಕ್ಕೆ ಮಲ್ದೆರ್, ಆತ್ ನುಪ್ಪು ಒರಿದುಂಡು. ಅಂಚಾದ್ ಬೊಕ್ಕ ವೇಸ್ಟ್ ದಾಯೆ ಮಲ್ಪುನು ಪಂದ್ ಯಾನ್ ಅಕ್ಲ್ನ ಬಾಜನಡೆ ಇಲ್ಲದ ಅಲ್ತ ಇಲ್ಲದ ಬಾಜನಡೆ ಪತೊಂಬತ್ತೆ. ಒಂತೆ ನುಪ್ಪು ಬೊಕ ಒಂತೆ ಪತ್ರೊಡೆ ಪತ್ರೊಡೆ ಸುಮಾರು ಒರಿದಿತ್ತುಂಡು. ಪತ್ರೊಡೆ ಪೂರ ಕೊಣಿಯೆರ್. ಯಾನ್ಲ ಒಂತೆ ಪತೊಂಬತ್ತೆ, ಅತ್ತಿಗೆಲ ಒಂತೆ ಪತೊಂದು ಪೋಯೆರ್. ಬೊಕ್ಕ ಸಾಂಬಾರ್ ಕೊದ್ದೆಲ್ ಎಂಕ್ ಯಾನ್ ಪತೊಂಬರ್ಪಿನಲ ಇತ್ತು, ಬಟ್ ಎಂಕ್ ಕೊದ್ದೆಲ್ ಮಸ್ತ್ ಇಷ್ಟ ಆಂಡ್. ಸೊ ಅಂಚಾದ್ ಯಾನ್ ಕೊದ್ದೆಲ್ಲ ಪತೊಂಬತ್ತೆ. ಉಂದು ಪತ್ರೊಡೆ ಒಂತೆ ಖಾಲಿ ಆಂಡ್. ಎಕಡ್ ಯಾನ್ಲ ಒಂತೆ ಗಾನ್ಲ ಒಂತೆ ತಿಂದ. ಮುಲ್ಪ ಉಂದು ಕೊದ್ದೆಲ್ ಎಕಡ್ ನಮ್ಮ ಮುಲ್ಪ ಕುಟುಂಬದ ಇಲ್ಲರ್ದ್ ಕಂದಿನ. ಎಲ್ಲ ಕಾಂಡೆ ದೋಸೆಗ್ ಪೂರ ಆಪುಂಡತ ಪಂದ್ ಯಾನ್ ಕಂತಿನಿ ಒಂತೆ. ಬೊಕ್ಕ ಮೂಲು ತೂಲೆ, ಸುಮಾರು ನುಪ್ಪು ಒರಿದುಂಡು. ವೇಸ್ಟ್ ಮಲ್ಪುನ ಬೊಡ್ಚಿ. ಎಲ್ಲ ಮಧ್ಯಾಹ್ನ ಮುಟ್ಟ ಎಂಕ್ಲೆಗ್ ಆಪುಂಡತ. ಅವ್ಲು ಸುಮಾರು ನುಪ್ಪು ದಕ್ಕುಂದಾಯ ಪಂದ್ ಎಂಕುಲು ಪತ ಹತ್ತೀನಿ. ಉಪ್ಪುದ ನುಪ್ಪವೆ ಉಂದು ದಾಲ ಬೇತೆತ್ತು ನುಪ್ಪವು.
ಲಾಯ್ಕುಂಡು ನೀರು ಪಾಡ್ದು ಇಪ್ಪಿನ ಎಲ್ಲ ಕಾಂಡೆ ಉರ್ಕಾರ್ ಪಾಡ್ದು ಕೊದ್ಯವು. ಮುರ ಎಂಕುಲು ಗೋಬಿ ತಿಂದತೆ, ಮಸ್ತ್ ಖುಷಿ ಖುಷಿ ಆದಿತ್ತು ಎಂಕ್ ಆ ಗೋಬಿಡ್. ಪಂಡ ಇತ್ತೆ ನಾನ್ ವೆಜ್ ತಿನ್ಪುಲಕ ಇಜ್ಜಿ, ಹೂ ಖಾರಲ ತಿನ್ಪುಲಕ ಇಜ್ಜಿ. ಪಂಡ ವೆಜ್ ಒಂತೆ ಚಪ್ಪೆ ಐತೆ. ಸೊ ಅಂಚಾದ್ ಎಂಕ್ ಖಾರ ತಿನ್ನೋಡು ಆವೊಂದಿತ್ತುಂಡು. ಸೊ ಅಂಚಾದ್ ಬಯ್ಯಗ್ ಬನ್ನಗ ಫುಲ್ಲು ಕತ್ತಲೆ, ಪನಿ ಪನಿ ಬರ್ಸ ಪೂರ ಬರೋದಿತ್ತುಂಡು, ತೆಡ್ಲು ಬರ್ಸ. ಅಂಚಾದ್ ಹಬ್ಬಿಡ ಪಂಡೆ ಒಂತೆ ಗೋಬಿ ಕನಲೆ ಪಂದ್ ಒಂಜಿ ಪ್ಲೇಟ್. ಸೊ ಅಂಚಾದ್ ಪಾಪ ಗೋಬಿ ಪತ್ತೊಂಬತ್ತದು ಎಂಕುಲು ತಿಂದಾಂಡು. ಇತ್ತೆ ಮೀದ್ ಕೂಡ ದೀಪ ದೀದ್ ಭಜನೆ ಪೂರ ಆದಿತ್ತೆ ಕೂಡ ಪಿದಡೋಡು ದೇವಸ್ಥಾನ, ಮುಲ್ಪ ರಕ್ತೇಶ್ವರ ದೇವಸ್ಥಾನ ಪೋಯಿದ್ ಪಂಡ ಓ ಇಜ್ಜೆ ಮುಟ್ಟ ಮೂಲೆ ಎಂಕುಲು ದುಂಬುರ್ದಿಂಚಲ ಅಂಚನೆ ಆ ಮದ್ಮೆ ಪಿನ ಸುರುಟೆ ಮುಲ್ಪ ಏತ್ ಪೂರ ದೇವಿ ದೇವಸ್ಥಾನ ಎಂಕುಲು ಪೂರ ಪೋಪ. ದೇವಿ ದೇವಸ್ಥಾನಗ್ ಎಂಕುಲು ನವರಾತ್ರಿದ ಎನ್ಮ ದಿನಲ ದೇವಿ ದೇವಸ್ಥಾನ ಒಪ್ಪ. ಒಂಜಿ ದಿನ ಮಾತ್ರ ನವರಾತ್ರಿದ ಐದನೇ ದಿನ ತಾನಿ ಲಲಿತ ಪಂಚಮಿ ದಾನಿ ನಮ್ಮ ಇಲ್ಲಲ್ ನಮ್ಮ ಪೂಜೆ ಮಲ್ಪು. ಅಂಚಾದ್ ಎಲ್ಲೆ ಅವು ಲಲಿತ ಪಂಚಮಿ. ಸೊ ಅಂಚಾದ್ ಎಲ್ಲ ಇಲ್ಲಲ್ ಗ್ರ್ಯಾಂಡ್ ಪೂಜೆ ಉಂಡು. ಅಂಚ ಅಂಚ ಉಂತು ಪಾಡೆ ನೀನು ಕೂಡ ಕೊಂದಿನಿ. ಅಂಚ ಎಲ್ಲದ ಪೂಜೆ ಇಲ್ಲ ಅಲ್ಲ. ಸೊ ಇತ್ತೆ ಎಂಕುಲು ದೇವಸ್ಥಾನ ಪಿದಡೋಡು. ಒಂದು ಪೂರ ಬೆಚ್ಚ ಮಲ್ತೇನೆ ಇತ್ತೆ ಹಬ್ಬಿಗ್ ಪತ್ರ ತಿಂಪೆರೆ ತೂವೊಡು ಅಂದ. ಈಗ ಮಧ್ಯಾಹ್ನ ಎಂಕ್ ಹುಷಾರಿಜ್ಜಾಂಡ್. ಸೊ ಇತ್ತೆ ಒಂತೆ ಕಮ್ಮಿ ಆಂಡ್ ಪೂರ. ಓಕೆ, ಎಲ್ಲ ಅತ್ತಿಗೆ ನಕುಲು ಪಾದಯಾತ್ರೆ ಪೋವೊಂದುಲ್ಲೆರ್. ಅತ್ತಿಗೆ ಬೊಕ್ಕ ಚಿಕ್ಕಮ್ಮ ಬೊಕ್ಕ ಅಣ್ಣಿ ಬೊಕ್ಕ ಒಂಜಿ ರಡ್ಡ್ ಮೂಜಿ ಜನ ಉಲ್ಲೆರ್. ಸೊ ದೇವರ ಅಕ್ಲೆಗ್ ಒಂಜಿ ಅಡೆ ಮುಟ್ಟ ಒಂಜಿ ಪದ ಸೇವೆ ಎತ್ತವಲಕ ಒಂಜಿ ಆಶೀರ್ವಾದ ಮಲ್ಪಡ್. ಆತ ಬಂಗಾರ ಹಾಂ ಹಾಂ ಎತ್ತವಲಕ ಆಶೀರ್ವಾದ ಮಲ್ಪಡು. ಓಕೆ, ನನ್ನ ನಮ್ಮ ಪಿದಾಡಿಗ ಇತ್ತೆ ಎನ್ನ ಹಬ್ಬಿನೆರ್ಪೆರ್ ಯಾರು ಎಕಾಡ್ ಬಂತೆ ಈ ಮೂಲೆ ಉಲ್ಲ ಒಂದು ಅಂಚ. ಓಕೆ, ಯಾನ್ ಪಿದಾಡ್ ತಿಕ್ವೆ. ಓಕೆ, ಯಾನ್ ಪಿದಾಡಿಯ ದೇವಸ್ಥಾನಗ್. ನಮ್ಮ ಗಹಲ್ನ ಮುಲ್ಪ ಪಿದಾಡ್ದೆ. ಹಾಯ್ ಮಗ ಹಬ್ಬಿಲ ಪಿದಾಡಿಯರು. ಮುಟ್ಟನೆ ಇನಿ ಮುಲ್ಪ ಮುಟ್ಟನೆ ದೇವಸ್ಥಾನ ಪೋಪಿನಿ. ಅಂಚದ ಈ ಡ್ರೆಸ್ ಪಾಡ್ದಾನ. ಅಂಚ ಬೊಕ್ಕ ಕೆಲವರು ಲಾಂಗ್ ಕರಿಮಣಿ ಪಾಡೋಡು ಪನ್ಪಾರು. ಲಾಂಗ್ ಕರಿಮಣಿ ಉಂಡೆ ನಡ ಕಟ್ ಆತಂಡು ಸರಿ ಮಲ್ಪಾರೆ ನಲ್ಲ ಟೈಮ್ ಬೈಜಿ ಐಕ್ ಒಯ್ಕಲ ಟೈಮ್ ಬೋಡತ್ತೆ. ಅಂಚ ಅದು ಟೈಮ್ ಬೈಜಿ. ಐಕೋಸ್ಕರ ಯಾನ್ ಈ ಎಲ್ಯ ಕರಿಮಣಿ ಪಾಡ್ದಿನಿ. ಎನ್ಕ್ ಕರಿಮಣಿ ಕಟ್ಟಾತಂಡು ಪುರ್ಸೊತ್ತಿಜ್ಜಿ, ಟೈಮ್ ಇಜ್ಜಿ ಅಂಚ. ಓಕೆ, ನನ್ನ ಪೂರ ನವರಾತ್ರಿ ಪೂರ ಕರಿದು ಬೊಕ್ಕ ಯಾನ್ ಅವು ಕರಿಮಣಿ ಸರಿ ಮಲ್ಪರೆ ಕೊರ್ಪೆ. ತುಕ ಗೊತ್ತುಜ್ಜಿ ಏನಂದು ಏಪ ಕೊರ್ರೆ ಗಂದಿಲ್ಲ ಗೊತ್ತುಜ್ಜಿ. ಓಕೆ, ನನ್ನ ದೇವಸ್ಥಾನ ಪೋಯಿ ಅಲ್ಪಡ್ದು ಅತ್ತಿಗೆ ನಾಲ್ಕು ಚಿಕ್ಕಮ್ಮ ನಾಲ್ಕು ಪೂರ ಬರ್ಪೇರು. ಎಂಗ್ಲು ಓಡೆ ಪೊಳ್ಳ ಒಟ್ಟಿಗೆ ಪೋಪಿನ ಒಂಜಿ ಖುಷಿಯೇ ಬೇತೆ. ನಮ್ಮ ಬರ್ಸ ಬರೊಂದುಂಡು ಪಿದಾಯ್ಡ್ ಪಿದಾಯ್ಡ್ ಬರ್ಸ ಬರೊಂದುಂಡು ಮಾತ್ರ ಬರ್ಸ ಬರೊಂದುಂಡು. ಅಭಿ ಬಾಕಿ ಕೀ ಬಡ್ಲಿ.
ನಂದಳಿಕೆ ದೇವಸ್ಥಾನದ ಇಕ್ಕರ ರಕ್ತೇಶ್ವರಿ ದೇವಸ್ಥಾನ ಉಂಡು. ಅಂಚಾದ್ ಲೈಟಿಂಗ್ ಪೂರ ಮಲ್ದೆರ್, ಬಾರಿ ಶೋಕು ಲೈಟಿಂಗ್ ಮಲ್ದೆರ್. ಎಂಕುಲು ದುಂಬತ್ತ ಅತ್ತಿಗೆನಕುಲು ನನ ಬರೊಡು, ಚಿಕ್ಕಮ್ಮ ಅತ್ತಿಗೆನಕುಲು ಪೂರ ನನ ಬರೊಡು. ಅಂಚಾದ್ ಎಂಕುಲು ದುಂಬತ್ತದ ಅಲ್ಪ ವೇಟ್ ಮಲ್ತ. ಉಲೈಡ್ ಭಜನಾ ಕಾರ್ಯಕ್ರಮ ಆವೊಂದಿತ್ತಿನಿ. ಈ ಭಜನಾ ಕಾರ್ಯಕ್ರಮ ಎನ್ನ ಮಗೆ ಶೂಟ್ ಮಲ್ದಿನಿ. ಯಾನ್ ದೆಪ್ಪುವೆ ವಿಡಿಯೋ ಪಂಡೆ, ಅಂಚಾದ್ ಯಾನ್ ಆಯ್ಗ್ ಮೊಬೈಲ್ ಕೊರಿಯೆ. ದೇವೆರೆನ್ ಒಲಿಸಾವುನ ಏಕಮಾತ್ರ ಒಂಜಿ ಮಾರ್ಗ ಪಂಡ ಅವು ಭಜನೆ. ಭಜನೆಡ್ ಮಾತ್ರ ಆ ದೇವೆರ್ ಒಲಿವೆರ್ ಪನ್ಪಿನ ಒಂಜಿ ಪ್ರತೀತಿ ಉಂಡು. ಅಂಚಾದ್ ಮುಲ್ಪ ಭಜನೆನ್ ಏತ್ ಕೇಂಡಲ ಯಾವುಜಿ, ಕುಡಲ ಕೇನೊಡು ಕುಡಲ ಕೇನೊಡು ಪನ್ಪಿನ ಒಂಜಿ ಖುಷಿ ಇನಿತ ಈ ಅಕಲ್ನ ಭಜನೆಡ್ ಇತ್ತುಂಡು. ಓಕೆ, ಭಜನೆ ಪೂರ ಆದ್ ಮುಲ್ಪ ಮಹಾ ಮಂಗಳಾರತಿ ಆವೊಂದುಂಡು ದೇವೆರೆಗ್. ಮಹಾಮಂಗಳಾರತಿ ಆಯಿ ಬೊಕ್ಕ ಅನ್ನ ಸಂತರ್ಪಣೆ ಇಪ್ಪುಂಡು. ಓಕೆ, ಇನಿತ ವ್ಲಾಗ್ನ ಎಂಡ್ ಮಲ್ತೊಂದುಲ್ಲೆ. ಇನಿತ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.